ನೀನು ಎಷ್ಟು ದಿನದಿಂದ ಬರ್ತಾ ಇದ್ದೀ ಇಲ್ಲಿ?
ನಾನು ಮಾಧುಸ್ವಾಮಿ ಸರ್ಕಾರ ಗೆದ್ದಾಗಿಂದ
ಅಲ್ಲಲ್ಲ, ನೀನು ನೀನು ಎಷ್ಟು ದಿನದಿಂದ ಇಲ್ಲಿ ಬರ್ತಾ ಇದೀಯ ಈ ಆಫೀಸ್ಗೆ, ಎ ಸಿ ಆಫೀಸ್ಗೆ?
ಏಶಿ ಇದು ಫೈಲ್ ಬಂದಾಗಿಂದ ಮೂ ಇದು ಸೇರಿ ನಾಲ್ಕು ಸರಿ ಬಂದ.
ಅಂದರೆ ಎಷ್ಟು ವರ್ಷ ಆಯಿತು?
ಅಲ್ಲ, ಐದು ವರ್ಷ ಆಯ್ತು.
ಹ್ಯಾಂಡಿಕ್ಯಾಪ್ಟಾ ಚೆನ್ನಾಗಿದೆಯಾ?
ಹ್ಯಾಂಡಿಕ್ಯಾಪ್
ಸರ್ಟಿಫಿಕೇಟ್ ಇದೆಯಾ?
ಅಲ್ಲೇ ದುಡ್ಡು ಬರುತ್ತೆ.
ಹಾಂ, ಈಗ ಎಲ್ಲಿದೆಯಾ?
ಪಾ ಪಾಸ್ ಮಾಡಿಸಿದ್ದೀನಿ
ಹಾಂ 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 ಈಗ ಎಲ್ಲಿದೆಯಾ ನೀನು? ಪಾಸ್ ತೋರಿಸು,
ಎ ಸಿ ಆಫೀಸ್ಗೆ.
ಪಾಸ್ ಕರೆಕ್ಟಾಗಿ ಹಿಡಿ. ಹಾಂ, ನೀನು ಈಗ ಎ ಸಿ ಆಫೀಸಲ್ಲಿ ಇದೆಯಲ್ವಾ?
ಹ್ಞೂ,
ಹ್ಞೂ. ಎಷ್ಟು ವರ್ಷದಿಂದ ಬರ್ತಾ ಇದೆಯಾ? ಏನು ಕೇಸ್ಗೆ?
ಹಾಂ, ನಮ್ಮದೊಂದು ಅದೇ ಜಮೀನಿನ ಕೆಲಸ ಖಾತೆ ಮಾಡಿಸಿ
ಹಾಂ, ಸರಿ ಸರಿ. ಹ್ಞೂ, ಆಯಿತು. ಎಷ್ಟು ವರ್ಷ ಬರ್ತಾ ಇರೋದು?
ಐದು ವರ್ಷದಿಂದ.
ಹಾಂ, ಸರಿ. ಇದಕ್ಕೇನೋ ಹೇಳ್ತಾವ್ರೆ ಅಧಿಕಾರಿಗಳು?
ಅದೇ ಇದು ನೋಟಿಸ್ ಕಳಿಸ್ತೀವಿ, ಅಲ್ಲಿ ಕಳಿಸ್ತೀವಿ ಅಂತ ಹಿಂಗೆ ಹೇಳ್ತಾರೆ.
ಮೇಡಮ್, ಏನು ಏನು ವಿಚಾರ ಇದು?
ಜಮೀನಿಂದ ವಿಚಾರ.
ಜಮೀನಿಂದ.
ಅಲ್ಲಲ್ಲ, ಜಮೀನಿಂದ ಆಗಲಿ, ಇದಕ್ಕೇನು ಐದು ವರ್ಷದಿಂದ ಬರ್ತಾವ್ರೆ ಅಂದರೆ?
ಇಲ್ಲ, ಅವರು ಕೇಸ್ ವರ್ಕರ್ ಇದಾರಲ್ಲ ಸರ್, ಅವ್ರು ಬರ್ತಾನೆ ಇದಾರೆ.
ಹಾಂ,
ಮೇಡಮ್ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ.
ಏ ಅಲ್ಲ, ಹೇಳ್ತಾವ್ರೆ ಅಂದರೆ ಏನು ಸಾವಿರ ವರ್ಷ ಅವ್ರು ಸಾಯತಕ ಬಂದು ಅಲ್ಲಿತಲ್ಲೇ ಇರಬೇಕಾ?
ಇವ್ರು ಕೇಸ್ ವರ್ಕರ್ ಹಂಗೇನಿಲ್ಲ.
ಅಲ್ಲಲ್ಲ, ಅವರು ಆಯಸ್ಸೇನು ಒಂದು ಕೋಟಿ ವರ್ಷ ಆಯ್ತಾ? ಹ್ಞೂ, ಏನಪ್ಪ, ಎಷ್ಟು ವರ್ಷದಿಂದ ಅಲಿತಾ ಇದೆಯಾ?
ಹ್ಞೂ, ಅದೇ ಒಂದು ಐದಾರು ವರ್ಷದಿಂದ ಗೊತ್ತಾಗಿದೆ.
ಹ್ಯಾಂಡಿಕ್ಯಾಪ್ಟ್ಗೆ ಏನಾರು ವೆಹಿಕಲ್ ಏನಾರು ಕೊಟ್ಟವ್ರ?
ಏನೂ ಕೊಟ್ಟಿಲ್ಲ.
ಹಾಂ, ಸರಿ ಬಾ.
ಬೈಕ್ ಬೈಕ್ ಏನೂ ಕೊಟ್ಟಿಲ್ಲ.
ಹಾಂ, ನೋಡಿ ಮೇಡಮ್, ಹೇಳಿದ್ದೀನಿ, ಅದೇನು ಮಾಡ್ತೀರೋ ಯಾರು ಅದೇನಿಲ್ಲ, ಎಲ್ಲ ಹೋತು. ನಿಮ್ದು ಯಾವೂರು?
ಹಳ್ಳಿಕೆರೆ.
ಹ್ಞೂ, ತಂದೆ ಹೆಸರು?
ಚಿಕ್ಕಣ್ಣ.
ಹ್ಞೂ, ಅಡ್ರೆಸ್ ಪೂರ್ತಿ ಹೇಳು.
ಹಾಂ, ಅದೇ ಚಿಕ್ಕ ಚಿಕ್ಕಣ್ಣ ಹಳ್ಳಿಕೆರೆ.
ಹಾಂ, ಹ್ಯಾಂಡಿಕ್ಯಾಪ್ಟ್ ತಾನೇ?
ಹ್ಞೂ, ಹಳ್ಳಿಕೆರೆ.
ಹಾಂ, ಸರಿ ಬಾ.